और आज भी ऐसा ही लग रहा है जैसे बाहुबली का दृश्य है। What a beautiful sight to see you guys.
Once in life time Kailash Kher ಇಲ್ಲಿ ಬರುದೇ ಒಂದು ನಮ್ಗೆ ಖುಷಿ ವಿಷಯ. ಕರಾವಳಿ ಉತ್ಸವದಲ್ಲಿ ಬಂದಿದ್ದಾರೆ ಅಂದ್ರೆ ಇನ್ನೂ ತುಂಬಾ ಖುಷಿ ವಿಷಯ.
ಸೊ ಅದೇ ಕೈಲಾಶ್ ಖೇರ್ದು ನಾವು ಸಾಂಗ್ಸ್ ಎಲ್ಲ ಕೇಳ್ತಾ ಇರ್ತೇವೆ, ಅದು ಸೈಯ ಅದು ಇದು ಅಂತ ಎಲ್ಲ. ಅದೇ ಎಕ್ಸೈಟೆಡ್ ಆಗಿದ್ದೇವೆ, ಈಗ ಬಂದಿದ್ದೇವೆ ಅಷ್ಟೇ.
ಮತ್ತೆ ಇದೊಂದು ನಮ್ಮ ದೇಶ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಕೋಸ್ಟಲ್ ಕರ್ನಾಟಕಕ್ಕೆ ಇಡೀ ಟೂರಿಸಂಗೆ ಸಹ ಒಂದು ಅಡ್ವಾಂಟೇಜ್ ಆಗಿ ಬರ್ತಾ ಇದೆ.
Kudla ಜನ ಎಂಚ ಎಲ್ಲಾರು. I've just tried, you know, picking up the Tulu also, but it is so wonderful to be here. Wonderful people, wonderful land, beautiful soil, beautiful nature all around. Mangaluru mein, uh, this is the first uh, concert particularly because हम लोगों का एक शो हुआ था मूडबिद्री में, अलवाज में, वो भी कमाल था, वो भी एकदम लग रहा था जैसे बाहुबली का दृश्य है, और आज भी ऐसा ही लग रहा है जैसे बाहुबली का दृश्य है। What a beautiful sight to see you guys.
Karavali Utsava ಅನ್ನೋದು ತುಂಬಾ ಒಂದು ಖುಷಿಯಾದ ಇದು. ಯಾಕಂದ್ರೆ ನಾವು ಸಣ್ಣರಿಂದ ಇಲ್ಲಿ ಬರ್ತಾ ಇದ್ವಿ, ನಮ್ಗೆ ಖುಷಿ ಆಗ್ತಿತ್ತು. ಈಗ ನನ್ನ ಮಕ್ಳಿಗೆ ಕರ್ಕೊಂಡು ಬರ್ಲಿಕ್ಕೆ ಇನ್ನೂ ಖುಷಿ ಆಗ್ತದೆ. ಮತ್ತೆ ಇಲ್ಲಿ ವ್ಯವಸ್ಥೆ ಸಹ ತುಂಬಾ ಒಳ್ಳೇದುಂಟು. ಪಾರ್ಕಿಂಗ್ ಆಗ್ಲಿ, ಎವ್ರಿಥಿಂಗ್, ಪೊಲೀಸ್ ಯಾವ್ದೋ ಹೆಲ್ಪಿಗಾಗ್ಲಿ ಎಲ್ಲದಕ್ಕೂ ತುಂಬಾ ಚಂದವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಹೋಪ್ ಇವತ್ತು ತುಂಬಾ ಎಂಜಾಯ್ ಮಾಡ್ತೇವೆ ಅಂತ ಅನ್ಕೊಂಡಿದ್ದೇವೆ. ಕೈಲಾಶ್ ಖೇರ್ಗೆ ಅಂತವೇ ನಾವು ಸ್ವತಃ ಬಂದದ್ದಿಲ್ಲಿ. ಅವ್ರದ್ದು ತುಂಬಾ ಫ್ಯಾನ್ ಇದ್ದೇವೆ ನಾವು. ಅವ್ರದ್ದು ತಾಂಡವ ಹಾಡಾಗ್ಲಿ, ಆ ಶ- ಈಶ್ವರ ಬಗ್ಗೆ ತುಂಬಾ ಹಾಡು ಹಾಡ್ತಾರೆ ಅವರು. ಅಂಡ್ ಆಲ್ಸೋ ಮೆಲೋಡಿಯಸ್ ಕನ್ನಡ ಹಾಡು ಕೂಡ ಹಾಡಿದ್ದಾರೆ. ಅದನ್ನೆಲ್ಲ ಕೇಳಲಿಕ್ಕಂತಾನೆ ಬಂದಿದ್ದೇವೆ. ತುಂಬಾನೇ ಖುಷಿ ಆಗ್ತಾ ಉಂಟು. ಅಂಡ್ it's ಅಂದ್ರೆ ಏನಂತಾರೆ, once in life time Kailash Kher ಇಲ್ಲಿ ಬರುದೇ ಒಂದು ನಮ್ಗೆ ಖುಷಿ ವಿಷಯ. ಕರಾವಳಿ ಉತ್ಸವದಲ್ಲಿ ಬಂದಿದ್ದಾರೆ ಅಂದ್ರೆ ಇನ್ನೂ ತುಂಬಾ ಖುಷಿ ವಿಷಯ.
ಆ, ಈಗ ಫಾಲೋ ಮಾಡ್ತಾ ಇದ್ದೇನೆ ಕರಾವಳಿ ಉತ್ಸವನ. ತುಂಬ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಇವೆಂಟ್ಸ್ ಆಗ್ತಾ ಇದೆ. ಆ, ಹಾಗೇನೆ ಇವತ್ತು ಲಾಸ್ಟ್ ಟೈಮ್ ರಘು ದೀಕ್ಷಿತು ಬಂದಿದ್ರು, ಅಲ್ಲಿಗೂ ಬಂದಿದ್ದೆ. ಸೊ ಈ ಸಲ ಕೈಲಾಶ್ ಖೇರ್ ಬರ್ತಿದ್ದಾರೆ. ಸೊ ಅದೇ ಕೈಲಾಶ್ ಖೇರ್ದು ನಾವು ಸಾಂಗ್ಸ್ ಎಲ್ಲ ಕೇಳ್ತಾ ಇರ್ತೇವೆ, ಅದು ಸೈಯ ಅದು ಇದು ಅಂತ ಎಲ್ಲ. ಅದೇ ಎಕ್ಸೈಟೆಡ್ ಆಗಿದ್ದೇವೆ, ಈಗ ಬಂದಿದ್ದೇವೆ ಅಷ್ಟೇ. ಆ, ನಾಳೆ ವಿಜಯ್ ಪ್ರಕಾಶ್ದು ಇವೆಂಟ್ ಕೂಡ ಬರಬೇಕು ಅಂತ ಇದ್ದೇವೆ. ಅದೇ ಒಳ್ಳೇದಾಗ್ತದೆ. ಅಂದ್ರೆ ಕರಾವಳಿ ಉತ್ಸವ ಈಗ ಮಾಡಿದ್ರಿಂದ ಅಂದ್ರೆ ನೈಟ್ ಲೈಫ್ ಸ್ವಲ್ಪ ಎಕ್ಸ್ಪೋ ಇಂಪ್ರೂವ್ ಆಗ್ಬೋದು, ಸ್ವಲ್ಪ ಇನ್ನು ಕಲ್ಚರಲ್ ಇವೆಂಟ್ಸ್, ಇನ್ನು ಬೇರೆ ಬೇರೆ ಇವೆಂಟ್ಸ್ ನೋಡ್ಬೋದು. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈಗ ಒಂದು ಕರಾವಳಿ ಉತ್ಸವ ಆಗೋದು.
ತುಂಬಾ ಖುಷಿ ಆಯ್ತು. ನಾವು ಆಕ್ಚುಲಿ ಕೇರಳದಿಂದ ಬಂದಿರೋದು. ಅಂಡ್ ಇದು ಅಚಾನಕ್ ಆಗಿ ಸಿಕ್ಕಿದ್ದೊಂದು ಆಪರ್ಚುನಿಟಿ, ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ. ನಾವು ಆಕ್ಚುಲಿ ಮಲಯಾಳೀಸ್, ಬಟ್ ಕನ್ನಡ ಬರುತ್ತೆ. ಅಂಡ್ ತುಂಬಾ thanks. We are from Wayanad.
Kerala, yeah.
ಇದು Karavali Utsava ಒಂದು ಮಾಡಿದ್ದಾರೆ ಗೌರ್ಮೆಂಟ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ, ಗೌರ್ಮೆಂಟ್ ಆಫ್ ಕರ್ನಾಟಕ ಒಂದು ಒಳ್ಳೆ ಇನಿಷಿಯೇಟಿವ್. ಮತ್ತು ಈ ಸತಿ ಬೀಚ್ ಕಡೆಯಿಂದ ಮಾಡಿದ್ದಾರೆ, ತುಂಬ ಕಲ್ಚರಲ್ ಪ್ರೋಗ್ರಾಮ್ಸ್ ಅದು ಮಾಡಿದ್ದಾರೆ. ಪ್ಲಸ್ ಬೇರೆ ವೆರೈಟಿ ಆಫ್ ಸ್ನ್ಯಾಕ್ಸ್ ಮತ್ತು ಬಾಕಿ ಅವರು ಚಾಟ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ಇದೊಂದು ನಮ್ಮ ದೇಶ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಕೋಸ್ಟಲ್ ಕರ್ನಾಟಕಕ್ಕೆ ಇಡೀ ಟೂರಿಸಮಿಗೆ ಸಹ ಒಂದು ಅಡ್ವಾಂಟೇಜ್ ಆಗಿ ಬರ್ತಾ ಇದೆ. ಬಾಕಿ ಪ್ಲೇಸ್ಗಳಿಂದ ಸಹ ಟೂರಿಸಂ ಬರಲಿಕ್ಕೆ ಇದೆ. ಹಾಗೆ ಇಂಥ ಪ್ರೋಗ್ರಾಮ್ ಅವರು ಎವ್ರಿ ಇಯರ್ ಇನ್ನೂ ಸಹ ದೊಡ್ಡ ವಿಷಯದಲ್ಲಿ ಮಾಡಬೇಕಂತ ಒಂದು ಕೋರಿ ವಿನಂತಿಸಿದ್ದೇನೆ.
ಫಸ್ಟ್ ಟೈಮ್ ಆ್ಯಕ್ಚುಲಿ ಇಲ್ಲಿ ಬರ್ತಾ ಇರೋದು ನಾವು. ನಾವು ಸ್ಟೂಡೆಂಟ್ಸ್ ಇಲ್ಲಿ ಸುರತ್ಕಲ್, ಎನ್ I T K ಸುರತ್ಕಲ್ಲಿಂದ. ಆ, ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಗೆ ಈ ಥರ ಇಷ್ಟೊಂದು ಲಾರ್ಜ್ ಸ್ಕೇಲಲ್ಲೆಲ್ಲ ಇವೆಂಟ್ ನಡೀತಾ ಇದೆ ಅಂತ ಫಸ್ಟ್ ಟೈಮ್ ಗೊತ್ತಾಗ್ತಾ ಇರೋದು. ಆಮೇಲೆ ಇಲ್ಲಿ ಎಷ್ಟೊಂದು ಫೆಸ್ಟ್ಗಳೆಲ್ಲ ಇದೆ, ಅದು ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ತುಂಬಾನೇ ಬೀಚ್ ಇವೆಂಟ್ಸ್ ಎಲ್ಲ ಇದೆ. So good good side from the committee ಕಡೆಯಿಂದ.
ತುಂಬಾ ಇಂಟ್ರಾಕ್ಟ್ ಮಾಡ್ಬೋದು ಸ್ಟಾಲ್ಸ್ ಜೊತೆ ಎಲ್ಲ. ತುಂಬಾ ಇನ್ಸ್ಪೈರಿಂಗ್ ಆಗಿ ಸಹ ಇದೆ. ಮತ್ತೆ ಆರ್ಗನೈಸ್ ಮಾಡಿದೆಲ್ಲ ತುಂಬಾ ಆ, ಚೆನ್ನಾಗಿದೆ, ಇವನ್ ಸೆಕ್ಯೂರಿಟೀಸ್ ಎಲ್ಲ. ಸೊ ಸ್ಟೂಡೆಂಟ್ಸ್ ಹೊರಗಡೆಯಿಂದ ಬಂದವರಿಗೆ ಒಂಥರ ರಿಫ್ರೆಶಿಂಗ್ ಆಗಿದೆ, ಒಂಥರ ಚೇಂಜ್ ಥರ ಇದೆ. ಸೊ ತುಂಬ ಖುಷಿ ಆಗುತ್ತೆ ಈ ಥರ ಬಂದು ಅಟೆಂಡ್ ಆಗೋಕ್ಕೆ, like listening to big artist ಎಲ್ಲ. ಸೊ ಫುಲ್ ಖುಷಿ ಆಗ್ತಾ ಇದೆ ಅಷ್ಟೇ. ಹಾಂ ಹೌದು, ನಾವು ಅವರು ಅವ್ರು ಬರ್ತಾರೆ ಅಂತ ತಿಳ್ಕೊಂಡು ಬಂದಿದ್ದು. ನಾವು we thought like ಸ್ವಲ್ಪ ಒಂದು ಕಾನ್ಸರ್ಟ್ ಇರುತ್ತೆ ಅಂತ, ಬಟ್ ಇಷ್ಟೆಲ್ಲ ಇಂಟ್ರಾಕ್ಟಿಂಗ್ ಝೋನ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ ಎಲ್ಲ ಅರೇಂಜ್ ಮಾಡಿರೋದು.
ಕಾರ್ಯಕ್ರಮ ಚೆನ್ನಾಗಿ ಬರ್ತಿದೆ, ತುಂಬಾ ಜನ ಇದ್ದಾರೆ. ಮತ್ತೆ ನಮ್ಮ ಕಾಲೇಜ್ ಹತ್ರ ಇಂಥ ಒಳ್ಳೆ ಇವೆಂಟ್ ಆಗುತ್ತೆ ಅಂತ ನಾವು ಫಸ್ಟ್ ಟೈಮ್ ಬಂದು ನೋಡ್ತಾ ಇರೋದು. ಮತ್ತೆ ನಾವು ಕೂಡ ಹಾಗೆ Kailash Kher ಅವ್ರ ಮ್ಯೂಸಿಕಲ್ ನೈಟ್ಗೋಸ್ಕರ ಬಂದಿದ್ದು. ಅದ್ರ ಜೊತೆ ಇಷ್ಟೊಂದು ಬೀಚ್ ಇವೆಂಟ್ಸ್ ಇದೆ, ಮತ್ತೆ ಒಳ್ಳೆ ಫುಡ್ ಸ್ಟಾಲ್ಸ್ ಎಲ್ಲ ಇದೆ, ತುಂಬಾ ವೆರೈಟಿ ಇದೆ. ಸೊ ಅವೆಲ್ಲ ಹುಡುಕಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ನಮ್ಮ ಮಂಗಳೂರಲ್ಲಿ ಈ ರೀತಿ ಇವೆಂಟ್ಸ್ ಆಗ್ತಿರೋದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಿಜವಾಗ್ಲೂ ಓಡಾಡಲು ಅಥವಾ ನೋಡಲು ತುಂಬ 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 ಚೆನ್ನಾಗಿರ್ತಕ್ಕಂಥ ಜಾಗಗಳಿದೆ. ಅದು ಇನ್ನೂ ತುಂಬ ಜನರಿಗೆ ಗೊತ್ತಿಲ್ಲ. ಈ ರೀತಿಯ ಇವೆಂಟ್ಸಿಂದ ನಮ್ಮ ಮಂಗಳೂರು ಹಾಗೂ ಕರಾವಳಿ ಕರ್ನಾಟಕದ ಎಲ್ಲ ಬೀಚ್ಗಳಿರ್ಬೋದು ಹಾಗೂ ಬೀಚಿನ ಆ್ಯಕ್ಟಿವಿಟಿಗಳು ಎಲ್ಲದೂ ಇಡೀ ಕರ್ನಾಟಕಕ್ಕೆ ತಿಳಿಲಿ, ಎಲ್ಲರೂ ಇಲ್ಲಿಗೆ ಬರಲಿ, ಈ ನಮ್ಮ ಕರಾವಳಿ ಟೂರಿಸಮು ಇನ್ನೂ ಚೆನ್ನಾಗಾಗಲಿ ಅಂತ ಬಯಸ್ತೀನಿ.
ಜನವರಿ ಮೂರು ಮತ್ತು ನಾಲ್ಕರಂದು ತಣ್ಣೀರ್ಬಾವಿ ಬೀಚ್ ಫೆಸ್ಟಿವಲ್ ನಡೀತಾ ಇದೆ. ಇಲ್ಲಿ ಇಲ್ಲಿ ಜಿಲ್ಲಾಡಳಿತವು ಎಲ್ಲ ರೀತಿಯ ಉತ್ತಮ ವ್ಯವಸ್ಥೆಯನ್ನು ಮಾಡಿದೆ. ಸೊ ಇಲ್ಲಿ ಆಹಾರ ತಿನಿಸುಗಳು ಎಲ್ಲ ಸ್ಟಾಲ್ಗಳಿವೆ, ಮತ್ತು ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಎಲ್ಲ ಕಡೆಯಲ್ಲಿ ಮಾಡಿದ್ದಾರೆ. ಯಾವುದೇ ಒಂದು ನೂಕುನುಗ್ಗಲು, ಯಾವುದೇ ಒಂದು ಆ, ಗೊಲ ಗೊಂದಲ ಆಗದ ರೀತಿಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದನ್ನು ಜಿಲ್ಲಾಡಳಿತವನ್ನು ಈ ಮಟ್ಟಿನ ಒಂದು ರೀತಿಯ ಶ್ಲಾಘಿಸಲೇಬೇಕು ನಾವು.
The program is well organized and we want more such uh, festivals to happen in Mangalore so that they improve the Mangalore tourism also, as um, it's very, very well organized, and thank you so much for all this.